ಯಾವುದೇ ರೀತಿ ಬಿ ಪಿ ಎಲ್ ಕಾರ್ಡ್ ಹೋಲ್ಡರ್ಸ್ಗೆ ಇದರಿಂದ ನೆಗೆಟಿವ್ ಎಫೆಕ್ಟ್ ಆಗಲ್ಲ. ಎರಡು ಸಾವಿರ ಮೂರು ಸಾವಿರದ ಇನ್ನೂರು ಮನೆ ನೆಟ್ವರ್ಕ್ ಶ್ಯಾಡೋ ಏರಿಯಾದಲ್ಲಿ ಐಡೆಂಟಿಫೈ ಆಗಿದೆ. ಈ ಮನೆಗಳಿಗೆ ಮನೆ ಮನೆಗೆ ಹೋಗಿ ಸಮೀಕ್ಷೆ ಮಾಡೋದಕ್ಕೆ ಆಗೋದಿಲ್ಲ.
ಜಾತಿ ಸಮೀಕ್ಷೆಯಲ್ಲಿ ತಮ್ಮ ಮಾಹಿತಿಗಳನ್ನ ನೀಡದೆ ಇರುವವರು ಅಥವಾ ತಮ್ಮ ಮನೆಗಳಿಗೆ ಸಮೀಕ್ಷೆಯ ಸಿಬ್ಬಂದಿಗಳು ಭೇಟಿ ನೀಡದೆ ಇದ್ರೆ ಅಂತವರು ಗ್ರಾಮ ಪಂಚಾಯಿತಿಗೆ ತೆರಳಿ ತಮ್ಮ ವಿವರವನ್ನ ನಮೂದಿಸುವಂತೆ ಶೃಂಗೇರಿ ತಹಶೀಲ್ದಾರ್ ಅನೂಪ್ ಸಂಜೋಗ್ ತಿಳಿಸಿದ್ದಾರೆ. ಜಾತಿ ಸಮೀಕ್ಷೆಯಲ್ಲಿ ವಿವರವನ್ನ ನಮೂದಿಸಿದ್ರೆ ಬಿಪಿಎಲ್ ರೇಷನ್ ಕಾರ್ಡ್ ದಾರರಿಗೆ ತೊಂದರೆಯಾಗತ್ತೆ ಎಂಬ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಆದ್ರೆ ಜಾತಿ ಸಮೀಕ್ಷೆಯಿಂದ ಯಾವುದೇ ತೊಂದರೆ ಆಗೋದಿಲ್ಲ. ಹಾಗೇನೆ ಸಮೀಕ್ಷೆಯಲ್ಲಿ ತಮ್ಮ ವಿವರಗಳನ್ನ ನೀಡದೆ ಇರುವವರು ಅಥವಾ ತಮ್ಮ ಮನೆಗಳಿಗೆ ಸಮೀಕ್ಷೆಯ ಸಿಬ್ಬಂದಿಗಳು ಭೇಟಿ ನೀಡದೆ ಇದ್ರೆ ಅಂತವರು ಇದೀಗ ಗ್ರಾಮ ಪಂಚಾಯಿತಿಗೆ ತೆರಳಿ ತಮ್ಮ ವಿವರವನ್ನ ನಮೂದಿಸಬಹುದಾಗಿದೆ ಎಂದು ತಹಶೀಲ್ದಾರ್ ಅನೂಪ್ ಸಂಜೋಗ್ ತಿಳಿಸಿದ್ದಾರೆ.
ಜಾತಿ ಗಣತಿ ತುಂಬ ಇಂಪಾರ್ಟೆಂಟ್ ಸಬ್ಜೆಕ್ಟ್ ಇದು. ನಿಮಗೆ ತುಂಬ ಕಪ್ ತಪ್ಪು ಕಲ್ಪನೆಗಳಿದೆ. ಯಾವುದೇ ರೀತಿ ಬಿ ಪಿ ಎಲ್ ಕಾರ್ಡ್ ಹೋಲ್ಡರ್ಸ್ಗೆ ಇದರಿಂದ ನೆಗೆಟಿವ್ ಎಫೆಕ್ಟ್ ಆಗಲ್ಲ. ಸೊ ದಯವಿಟ್ಟು ಎಲ್ಲರೂ ಮುಂದೆ ಬನ್ನಿ, ನಿಮ್ಮ ಡೇಟಾನ ಕೊಡಿ. ಆ್ಯಂಡ್ ಎರಡು ಮೂರು ಸಲ ನಮ್ಮ ಎನ್ಯೂಮರೇಟರ್ಸ್ ಮನೆಗೆ ಭೇಟಿ ನೀಡಿದಾಗ ಎಷ್ಟೋ ಮನೆಗಳು ಬಾಗ್ಲಾಕಿದೆ, ಹಾಲಿಡೇಸಲ್ಲಿ ಹೊರಗಡೆ ಹೋಗಿರೋ ಸರ್ಕಮ್ಸ್ಟಾನ್ಸಸ್ ಇದೆ. ಅದು ನಮ್ಗೆ ಅರ್ಥ ಆಗುತ್ತೆ. ಆ್ಯಂಡ್ ಈ ತಾಲೂಕಲ್ಲಿ ವಿಶೇಷವಾಗಿ ಏನು ಅಂತಂದರೆ ಎರಡು ಸಾವಿರ ಮೂರು ಸಾವಿರದ ಇನ್ನೂರು ಮನೆ ನೆಟ್ವರ್ಕ್ ಶ್ಯಾಡೋ ಏರಿಯಾದಲ್ಲಿ ಐಡೆಂಟಿಫೈ ಆಗಿದೆ. ಸೊ ಈ ಮನೆಗಳಿಗೆ ಮನೆ ಮನೆಗೆ ಹೋಗಿ ಸಮೀಕ್ಷೆ ಮಾಡೋದಕ್ಕೆ ಆಗೋದಿಲ್ಲ. ಸೊ ಇದು ಬೈ ಸ್ಟ್ಯಾಚ್ಯೂಟ್ ನೀವು ಬಂದು ಕ್ಯಾಂಪ್ ಮೋಡಲ್ಲಿ ಪಂಚಾಯತಿಗಳಲ್ಲಿ ಮಾಡಿಸ್ಕೋಬೇಕಾಗತ್ತೆ. ಸೊ ಈಗ ಆ್ಯಸ್ ಆನ್ ಟುಡೇ ನಾವು ಬರೀ ಎಂಬತ್ತು ಪರ್ಸೆಂಟ್ ಆಗಿದೆ ನಮ್ಮ ಶೃಂಗೇರಿ ತಾಲೂಕಿನಲ್ಲಿ. ಸೊ ಈಗಲೂ ನಾವು ಸಮೀಕ್ಷೆ ಮುಂದುವರಿಸ್ತಾ ಇದ್ದೀವಿ, ಮನೆ ಮನೆಗೆ ಹೋಗ್ತಾ ಇದ್ದಾರೆ. ಆದರೆ ಯಾವ ಮನೆಗಳಿಗೆ ಯಾವ ಹ್ಯಾಮ್ಲೆಟಿಗೆ ಬಂದಿಲ್ಲ ಅಂತ ನಿಮ್ಗೆ ಅನ್ನಿಸ್ತಿದೆ, ಇಲ್ಲ ನೀವು ಬಂದಾಗ ಎನ್ಯುಮರೇಟರ್ಸ್ ಬಂದಾಗ ಮನೆ ಬಾಗ್ಲಾಕಿತ್ತು, ನೀವು ಆಚೆ ಹೋಗಿದ್ದೀರಾ ನಿಮ್ಗೆ ಗೊತ್ತಿದೆ, ದಯವಿಟ್ಟು ಮುಂದೆ ಬಂದು ಪಂಚಾಯತಿಯಲ್ಲಿ ಮಾಡಿಸ್ಕೋಬೇಕಾಗಿ ಕೇಳ್ಕೊಳ್ತೀನಿ. Thank you.
ಈ ರೀತಿಯ ಇನ್ನಷ್ಟು ವಿಡಿಯೋಗಳು ನಿಮಗ್ ಸಿಗ್ಬೇಕೇ? ಹಾಗಾದ್ರೆ ಈಗಲೇ ನ್ಯೂಸ್ ಮಲ್ನಾಡ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಕೆಳಗಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಉಚಿತವಾಗಿ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನಮಗೆ ಬೆಂಬಲ ಸ್ಫೂರ್ತಿ.